ಬೆಳಗಾವಿಯ ಚೋರ್ಲಾ ಘಾಟ್ನಲ್ಲಿ ನಡೆದಂತಹ ನಾನ್ನೂರು ಕೋಟಿ ದರೋಡೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಕರ್ನಾಟಕ ಪೊಲೀಸರಿಂದಲೇ ತನಿಖೆ ನಡೆಯುತ್ತಾ ಅನ್ನುವಂತ ಪ್ರಶ್ನೆ ಇದೆ. ನಾನ್ನೂರು ಕೋಟಿ ರಾಬರಿ ಕೇಸ್ ಕರ್ನಾಟಕ ಖಾಕಿ ಹೆಗಲಿಗೆ ವಹಿಸಲಾಗುತ್ತಾ? ಬೆಳಗಾವಿಯ ಚೋರ್ಲಾ ಘಾಟ್ ಬಳಿ ನಡೆದಿದ್ದಂತಹ ನಾನ್ನೂರು ಕೋಟಿ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರ ಸಂದೀಪ್ ಪಾಟೀಲ್ ಮತ್ತೊಂದು ಬಾಂಬ್ ಹಾಕಿದ್ದಾರೆ. ನಾನ್ನೂರು ಕೋಟಿ ರೂಪಾಯಿ ಬೃಹತ್ ದರೋಡೆ ಪ್ರಕರಣದ ತನಿಖೆ ಒಂದ್ ಕಡೆ ಚುರುಕುಗೊಂಡಿದೆ. ಬಟ್ ಆದ್ರೆ ಮಹಾರಾಷ್ಟ್ರದ ಎಸ್ I T ಏನಿದೆ ಅವರ ಕಾರ್ಯವೈಖರಿ ಬಗ್ಗೆ ಬಹುಶಃ ಆತ ವಿಶ್ವಾಸ ಕಳೆದುಕೊಂಡಂತೆ ಕಾಣಿಸ್ತಾ ಇದೆ. ಕರ್ನಾಟಕದ ಸ್ಪಾಟ್ನಲ್ಲೇ ನಡೆದಿದೆ ಮಹಾ ದರೋಡೆ. ನಾನು ಕರ್ನಾಟಕದಲ್ಲಿ ದರೋಡೆ ಪ್ರಕರಣ ದಾಖಲಿಸೋದಕ್ಕೆ ರೆಡಿ ಆಗಿದ್ದೀನಿ. ಕರ್ನಾಟಕ ಪೊಲೀಸರು ತನಿಖೆ ನಡೆಸಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳು ಸಿಗಬಹುದು. ನಾನು ಕಂಪ್ಲೇಂಟ್ ಕೊಡಕ್ ರೆಡಿ ಇದ್ದೀನಿ. ಗೋವಾ ಮಾರ್ಗವಾಗಿ ಬಾಲಾಜಿ ಟ್ರಸ್ಟ್ಗೆ ಹೋಗ್ತಿದ್ದ ವೇಳೆ ಈ ಒಂದು ದರೋಡೆ ನಡೆದಿದೆ. ಜಯೇಶ್ ಕದಂ ನನಗೆ ಹೇಳಿದ ಹಾಗೆ ಕರ್ನಾಟಕದಲ್ಲಿಯೇ ಇದು ನಡೆದಿರೋದು. ಕರ್ನಾಟಕ ಪೊಲೀಸರು ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಕರ್ನಾಟಕ ಪೊಲೀಸರು ತನಿಖೆ ಮಾಡಿದ್ರೆ ಪ್ರಕರಣ ಬಯಲಾಗತ್ತೆ ಅಂತ ಮಾಧ್ಯಮಗಳ ಮುಂದೆ ದೂರುದಾರ ಸಂದೀಪ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾನೆ.
जर का बेळगाव पोलीस याच्यामध्ये तपास करत असतील तर मी तिथे रॉबरीचा गुन्हा दाखल करू शकतो. मी करायला तयार आहे. चोरला घाटातून, कर्नाटकमधून चोरला घाटातून बालाजी ट्रस्टला जात असताना हे तिथे लुटले गेले आणि मला जयेश कदमनी सांगितल्याप्रमाणे हे कर्नाटक हद्दीतच लुटले गेले. तर कर्नाटक पोलिसांनी पण या प्रकरणाचा तपास योग्य दिशेने करावा व हा सर्व प्रकार उघडकीस आणावा. जर का बेळगाव पोलीस याच्यामध्ये तपास करत असतील तर मी तिथे रॉबरीचा गुन्हा दाखल करू शकतो. मी करायला तयार आहे. चोरला घाटातून, कर्नाटकमधून चोरला घाटातून बालाजी ट्रस्टला जात असताना हे तिथे लुटले गेले आणि मला जयेश कदमनी सांगितल्याप्रमाणे हे कर्नाटक हद्दीतच लुटले गेले.
ಡೀಟೇಲ್ಸ್ ಅನ್ನ ಕೊಡ್ತಾರೆ ರಾಜೇಶ್. ಈಗ ಆಲ್ರೆಡಿ ಪ್ರಕರಣ ದಾಖಲಾಗಿ ಇಪ್ಪತ್ತು ದಿನ ಆದರೂ ಕೂಡ ಇನ್ನೂ ಎಸ್ ಐ ಟಿಯಿಂದ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ, ಮಹತ್ವದ ಸುಳಿವುಗಳು. ಬಹುಶಃ ಕರ್ನಾಟಕದ ಪೊಲೀಸರಿಂದ ತನಿಖೆ ಏನಾದರೂ ಆಗಬಹುದಾ ಹೇಗೆ ಅಂತ?
ಎಸ್ ಪ್ರಭು, ಏನಂದ್ರೆ ಘಟನೆ ಈಗೇನು ಸಂದೀಪ್ ಪಾಟೀಲ್ ಏನು ದೂರು ದಾಖಲಿಸಿ ಇಪ್ಪತ್ತು ದಿನ ಕಳೆದಿದೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಎಸ್ ಐ ಟಿ ಕೂಡ ಏನು ರಚನೆ ಮಾಡಿ ತನಿಖೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ ಆರೋಪಿಗಳನ್ನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ಸಂದೀಪ್ ಪಾಟೀಲ್ ಕೂಡ ಏನು ನಾನು ಬೆಳಗಾವಿಗೆ ಬಂದು ದೂರನ್ನ ಕೊಡುವಂತ ಕೆಲಸವನ್ನ ಮಾಡ್ತೇನೆ ಅಂತ ಈಗ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಈ ಹಿನ್ನೆಲೆಯಲ್ಲಿ ಮೊದಲು ನಮ್ಮ ಬೆಳಗಾವಿ ಎಸ್ ಪಿ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು, ನಮಗೆ ಯಾರು ಇಲ್ಲಿ ತನಕ ಕೂಡ ದೂರನ್ನ ಕೊಟ್ಟಿಲ್ಲ, ಹಾಗಾಗಿ ನಾವು ಕೂಡ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈಗ ಆರೋಪಿಗಳನ್ನ ವಿಚಾರಣೆ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈಗಾಗಲೇ ಸಂದೀಪ್ ಪಾಟೀಲ್ ಕೂಡ ವಿಚಾರಣೆಯನ್ನು ಮಾಡಿದೀವಿ. ಯಾರಾದ್ರೂ ಈ ಸಂಬಂಧಪಟ್ಟಂತೆ ದೂರನ್ನ ಕೊಟ್ರೆ ನಾವು ಇಲ್ಲಿ ತನಿಖೆಯನ್ನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಒಂದು ಮಾತನ್ನ ಹೇಳಿದ್ರು. ಈ ಈ ಸಂಬಂಧಪಟ್ಟಂತೆ ಈಗ ಸದ್ಯ ಮಾಧ್ಯಮಕ್ಕೆ ಹೇಳಿಕೆ ನೀಡಿರತಕ್ಕಂತ ಸಂದೀಪ್ ಪಾಟೀಲ್, ಸದ್ಯ ಈಗ ನಾನು ಬೆಳಗಾವಿಗೆ ಬಂದು ದೂರನ್ನ ಕೊಡ್ತೀನಿ, ಇದು ದೊಡ್ಡದಾದ ಹಗರಣ ಆಗಿರುತ್ತೆ, ಹಾಗಾಗಿ ಇದು ಬೆಳಗಾವಿಯ ಚೋರ್ಲಾ ಘಾಟ್ನಲ್ಲಿ ಈ ಘಟನೆ ನಡೆತಕ್ಕಂಥ, ಹಾಗಾಗಿ ಬೆಳಗಾವಿಗೆ ಸಂಬಂಧಪಡುತ್ತೆ, ನಾನು ಬೆಳಗಾವಿಗೆ ಬಂದು ಎಸ್ ಪಿ ಅವರಿಗೆ ನೇರವಾಗಿ ದೂರನ್ನ ಕೊಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ ಪ್ರಭು.
ರಾಜೇಶ್.